Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬಿಗ್ ಬಾಸ್ಗೆ ಬೆಂಗಳೂರು ದಕ್ಷಿಣ ಜಿಲ್ಲಾಡಳಿತದಿಂದ ರಿಲೀಫ್ ಸಿಕ್ಕಿದೆ. ಎರಡು ದಿನಗಳ ಬಳಿಕ ಕೊನೆಗೂ ಕೂಡ ಬಗೆಹರಿದಿದೆ ಬಿಗ್ ಬಾಸ್ನ ಬಿಕ್ಕಟ್ಟು ತಾತ್ಕಾಲಿಕವಾಗಿ. ಮೂವತ್ತೊಂದು ಗಂಟೆಗಳ ಬಳಿಕ ಮತ್ತೆ ದೊಡ್ಡ ಮನೆಗೆ ವಾಪಸ್ ಆಗಿದ್ದಾರೆ ಸ್ಪರ್ಧಿಗಳು. ಸದ್ಯಕ್ಕಂತೂ ರಿಲೀಫ್ ಸಿಕ್ಕಿದೆ. What next ಗೊತ್ತಿಲ್ಲ, ಕಾನೂನು ಹೋರಾಟವನ್ನ ಮಾಡಬೇಕಾಗತ್ತೆ ಅಥವಾ ಏನೇನು ಆಪ್ಷನ್ಸ್ ಇದೆ, ಏನೇನು ಪ್ರಯತ್ನ ಪಡ್ತಾ ಇದ್ದಾರೆ ಗೊತ್ತಿಲ್ಲ. ರಾತ್ರೋರಾತ್ರಿ ಬಿಗ್ ಬಾಸ್ ಮನೆಯ ಬೀಗ ತೆಗೆದಿದೆ ಜಿಲ್ಲಾಡಳಿತ. ಮಧ್ಯರಾತ್ರಿ ಎರಡು ನಲವತ್ತೆರಡಕ್ಕೆ ಜಾಲಿವುಡ್ ಸ್ಟುಡಿಯೋದ ಬೀಗವನ್ನು ಓಪನ್ ಮಾಡಿದ್ದಾರೆ. ಎರಡು ದಿನ ಬಂದಾಗಿದ್ದ ಬಿಗ್ ಬಾಸ್ ಮನೆ ಇದೀಗ ರೀ ಓಪನ್ ಆಗಿರೋದು. ಸಹಜವಾಗಿ ಟೆನ್ಷನ್ ಶುರುವಾಗ್ಬಿಟ್ಟಿತ್ತು ಬಿಗ್ ಬಾಸ್ ನೋಡುವವರಿಗೆ, ಬಿಗ್ ಬಾಸ್ ಅಭಿಮಾನಿಗಳಿಗೆ, ಬಿಗ್ ಬಾಸ್ ಒಳಗಿದ್ದಂಥ ಸ್ಪರ್ಧಿಗಳಿಗೆ, ಸ್ಪರ್ಧಿಗಳ ಮನೆಯವರಿಗೆ, ಬಿಗ್ ಬಾಸ್ನ ಆಯೋಜಕರಿಗೆ, ಬಿಗ್ ಬಾಸ್ನ ನಿರೂಪಕರಿಗೆ, ಬಿಗ್ ಬಾಸ್ನಲ್ಲಿ ಕೆಲಸ ಮಾಡ್ತಾ ಇದ್ದಂಥ ಅನೇಕ ಸಿಬ್ಬಂದಿಗೆ ಟೆನ್ಷನ್ ಶುರು ಆಗಿತ್ತು. ಇದೇನಪ್ಪ ಇದು, ದಿಢೀರಂತ ಬೀಗ ಹಾಕ್ಬಿಟ್ರು, ಏನ್ ಮಾಡೋದು ಅಂತ. ಸದ್ಯಕ್ಕೆ ಇದೀಗ ಎರಡು ದಿನ ಏನ್ ಬಂದಾಗಿತ್ತು ಆ ಬೀಗವನ್ನ ಇದೀಗ ತೆರೆಯಲಾಗಿದೆ. ಈ ಮುಖಾಂತರವಾಗಿ ರೀ ಓಪನ್ ಮಾಡಿರೋದು. D C M D K Shi ಸೂಚನೆಯ ಬೆನ್ನಲ್ಲೇ ಬೀಗವನ್ನ ತೆಗೆದಿದ್ದಾರೆ ಅಧಿಕಾರಿಗಳು. D C M D K Shivakumar ಅವರು ಖುದ್ದಾಗಿ ಜಿಲ್ಲಾಧಿಕಾರಿಗಳು, ಎಸ್ ಪಿ ಇವ್ರಿಗೆ ಕರೆ ಮಾಡಿ ಅದೇನ್ ಬೀಗ ತೆಗೀರಿ ಅಂತ ಹೇಳಿದ ಮೇಲೆ ಬೀಗ ತೆಗೆದಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಬಿಗ್ ಬಾಸ್ ಬಗ್ಗೆ ಮಾತನಾಡುವ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಅವ್ರು ಹೇಳ್ತಾ ಇದ್ರು, ನಾನೇ ಕೇಳಿದ್ದೀನಿ ಯಾಕ್ರಿ ಇಷ್ಟು ತರಾತುರಿಯಲ್ಲಿ ಬೀಗ ಹಾಕಿದ್ದೀರಾ, ಇಷ್ಟು ತರಾತುರಿಯಲ್ಲಿ ಬೀಗ ಹಾಕುವಂಥದ್ದು ಏನಿತ್ತು, ಒಂದೆರಡು ದಿನ ಅವಕಾಶ ಕೊಡ್ರಿ ಅಂತ ನಾನೇ ಹೇಳಿದ್ದೀನಿ, ನಾನು ಯಾಕೆ ಬೀಗ ಹಾಕಿಸ್ಲಿ ಅಂತ ಅವ್ರು ಹೇಳ್ತಾ ಇದ್ರು. ಅದರಂತೆಯೇ ಇದೀಗ ಅವರ ಮಾತಿನ ಮೇರೆಗೆ ಅವ್ರು ಹೇಳಿದಂಥ ಹಿನ್ನೆಲೆಯಲ್ಲಿ ಬೀಗವನ್ನು ತೆಗೆದಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಮಧ್ಯರಾತ್ರಿ ಎರಡು ಮೂವತ್ತೆರಡರ ಸುಮಾರಿಗೆ ಬೀಗವನ್ನು ಓಪನ್ ಮಾಡಿದ್ದಾರೆ. ನೋಡಿ, ಈ ವಿಚಾರದಲ್ಲಿ ರಾಜಕೀಯ ಕೂಡ ಆಗ್ ಆಗ್ ಹೋಗ್ಬಿಡ್ತು. ಬಿ ಜೆ ಪಿಯವರು, ಜೆ ಡಿ ಎಸ್ನವರು ಎಲ್ಲರೂ ಕೂಡ ಡಿ ಕೆ ಶಿವಕುಮಾರ್ ಅವ್ರ ಕಡೆಗೆ ಬೊಟ್ಟು ಮಾಡಿ ತೋರಿಸಿದ್ರು. ನಟ್ಟು ಬೋಲ್ಟು ಟೈಟ್ ಮಾಡ್ತೀನಿ ಅಂತ ಹಿಂದೆ ಸ್ಟೇಟ್ಮೆಂಟ್ ಕೊಟ್ಟಿದ್ರು, ಇದೇ ಆ ನಟ್ಟು ಬೋಲ್ಟು ಟೈಟ್ ಮಾಡ್ತಾ ಇರೋದು ಅಂತ. ಇದರಿಂದ D C M D K Shivakumar ಅವರು ಕೂಡ ಆತಂಕಕ್ಕೊಳಗಾಗ್ಬಿಟ್ರು, ಗಾಬರಿ ಆಗ್ಬಿಟ್ರು, ವಿಚಲಿತರ, ಇದೇನಿದು ಯಾವುದೋ ಬಿಗ್ ಬಾಸ್ ಕ್ಲೋಸ್ ಆದಕ್ಕೂ ನನಗೂ ಏನು ಸಂಬಂಧ ಅನ್ನೋ ಥರದಲ್ಲಿ ಅವರ ರಿಯಾಕ್ಷನ್ಸ್ ಇತ್ತು. ಬಟ್ ಕೊನೆಗೆ ಡಿ ಕೆ ಶಿವಕುಮಾರ್ ಅವರೇ ಮಾತಾಡಿ ಈ ಜಾಲಿವುಡ್ಡಿಗೆ ಏನು ಬೀಗ ಹಾಕಿದ್ರು, ಆ ಜಾಲಿವುಡ್ನಲ್ಲಿ ಬಿಗ್ ಬಾಸ್ ನಡೀತಾ ಇತ್ತಲ್ಲ ಆ ಸ್ಟುಡಿಯೋದ ಗೇಟ್ ಸಿ ಇದನ್ನ ಮಾತ್ರ ಓಪನ್ ಮಾಡಿಸಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಸಹಜವಾಗಿ ಒಂದು ರಿಯಾಲಿಟಿ ಶೋ ನಡೀತಾ ಇದೆ, ಪ್ರತಿನಿತ್ಯವೂ ಅದು ಟಿವಿಯಲ್ಲಿ ಪ್ರಸಾರ ಆಗತ್ತೆ ಅಂದಾಗ ಸಡನ್ ಆಗಿ ಒಂದು ಬ್ರೇಕ್ ಬಿತ್ತು ಅಂತಂದ್ರೆ ಎಲ್ಲರೂ ವಿಚಲಿತರಾಗ್ತಾರೆ. ನೋಡುಗರಿಗೂ ಪ್ರಶ್ನೆ, ಏನ್ ಮಾಡ್ತಾರೆ, ಇವತ್ತು ರಾತ್ರಿ ಪ್ರಸಾರ ಆಗುತ್ತಾ ಇಲ್ವಾ, ನಾಳೆಯಿಂದ ಬರುತ್ತಾ ಇಲ್ವಾ, ಬಿಗ್ ಬಾಸ್ನ ಮುಗಿಸ್ಬಿಡ್ತಾರ, ಯಾರನ್ನ ವಿನ್ನರು ಅಂತ ಅನೌನ್ಸ್ ಮಾಡ್ಬಿಡ್ತಾರೆ, ಏನಾಗುತ್ತೆ ಏನು ಎತ್ತ ಎಲ್ಲವೂ ಕೂಡ. ನೋಡಿ, ಬಿಗ್ ಬಾಸ್ಗೆ ಈ ತರದ ಪರಿಸ್ಥಿತಿ ಎರಡು ಬಾರಿ ಎದುರಾಗಿತ್ತು. ಒಂದು ಕೋವಿಡ್ ಬಂದಂತ ಸಂದರ್ಭದಲ್ಲಿ ಅರ್ಧಕ್ಕೆ ನಿಲ್ಲಿಸ್ಬಿಟ್ಟಿದ್ರು. ಇನ್ನೊಂದು ಕಳೆದ ಬಾರಿಯ ಸೀಸನ್ ಅಲ್ಲಿ ಮಾನವ ಹಕ್ಕುಗಳ ಆಯೋಗ ಎಂಟ್ರಿ ಕೊಟ್ಟಿತ್ತು, ಒಂದಷ್ಟು ಥೀಮ್ ಮಾಡ್ಕೊಂಡಿದ್ರು ಅವರು, ಆ ಥೀಮ್ನೆಲ್ಲ ಚೇಂಜಸ್ ಮಾಡೋ ತನಕ ಬಿಟ್ಟಿರ್ಲಿಲ್ಲ. ಈಗ ಎದುರಾಗ್ತಿರೋದು ಡೈರೆಕ್ಟ್ ಆಗಿ ಬೀಗ ಹಾಕೋದೇ ಆಗಿದ್ದಿದ್ದು. ಇದು ಕನ್ಫ್ಯೂಷನ್ಸ್ಗೂ ಕೂಡ ಕಾರಣವಾಗಿತ್ತು. ಬಿಗ್ ಬಾಸ್ ಮಾಡಿ ತಪ್ಪಾದ್ರೂ ಏನು, ಬಿಗ್ ಬಾಸ್ನ ಲೀಗಲ್ ಟೀಮ್ ಏನ್ ಮಾಡ್ತಾ ಇತ್ತು? ಬಿಗ್ ಬಾಸ್ನ ಆಯೋಜಕರು ಏನು ಮಾಡ್ತಾ ಇದ್ರು? ಅವ್ರಿಗೆ ಇದ್ರ ಬಗ್ಗೆ ಗೊತ್ತಿರ್ಲಿಲ್ವಾ? ಅವ್ರ ಗಮನಕ್ಕೆ ಇದು ಬಂದಿರ್ಲಿಲ್ವಾ? ಸಡನ್ ಆಗಿ ಕ್ಲೋಸ್ ಆಯ್ತು ಅಂತಂದ್ರೆ ಇದು ರಾಜಕೀಯ ಷಡ್ಯಂತ್ರನ, ರಾಜಕೀಯ ದುರುದ್ದೇಶನ? ಸುದೀಪ್ ಅವರನ್ನ ಟಾರ್ಗೆಟ್ ಮಾಡಿದ್ರಾ? ಸುದೀಪ್ ಅವರನ್ನ ಟಾರ್ಗೆಟ್ ಮಾಡೇ ಈ ಬೀಗ ಹಾಕೋ ಕೆಲಸ ಮಾಡಿದ್ರ? ನಾನಾ ರೀತಿಯಾದಂತಹ ಪ್ರಶ್ನೆಗಳು ಉದ್ಭವ ಆಗಿತ್ತು. ಅದಕ್ಕೆಲ್ಲದಕ್ಕೂ ಒಂದು ಕ್ಲಾರಿಟಿ ನಿಧಾನಕ್ಕೆ ಸಿಗ್ತಾ ಇದೆ ನೋಡಿ. ಬಿಗ್ ಬಾಸ್ಗೆ ಮಾತ್ರ ಸಮಸ್ಯೆ ಆಗಿದ್ದಲ್ಲ, ಜಾಲಿವುಡ್ ಸ್ಟುಡಿಯೋಸ್ಗೇನೆ ಸಮಸ್ಯೆ ಆಗಿದ್ದು, ಜಾಲಿವುಡ್ಗೇನೆ ಸಮಸ್ಯೆ ಆಗಿದ್ದು. ಆ ಜಾಲಿವುಡ್ನಲ್ಲಿ ಕೇವಲ ಬಿಗ್ ಬಾಸ್ ನಡೀತಾ ಇರಲಿಲ್ಲ, ಬೇರೆ ಬೇರೆ ಗೇಮ್ಸ್ಗಳು ನಡೆಯುತ್ತೆ, ಬೇರೆ ಬೇರೆ ಆಕ್ಟಿವಿಟೀಸ್ಗಳು ನಡೆಯುತ್ತೆ. ಜಾಲಿವುಡ್ನ ಒಂದು ಭಾಗದಲ್ಲಿ ಮಾತ್ರ ಸ್ಟುಡಿಯೋ ಅಂತ ಏನಿತ್ತು ಅಲ್ಲಿ ಮಾತ್ರ ಬಿಗ್ ಬಾಸ್ ನಡೀತಾ ಇದ್ದಿತ್ತು. ಎಲ್ಲದಕ್ಕೂ ಬೀಗ ಜಡದಾಗ ಬಿಗ್ ಬಾಸ್ಗೂ ಕೂಡ ಬೀಗ ಹಾಕಿದ್ದಾರೆ. ಬಿಗ್ ಬಾಸ್ ಟ್ರೆಂಡಿಂಗ್ನಲ್ಲಿ ಇರೋದ್ರಿಂದ, ಬಿಗ್ ಬಾಸ್ ಸಿಕ್ಕಾಪಟ್ಟೆ ಪಾಪ್ಯುಲರ್ ಆಗಿರೋದ್ರಿಂದ ಸಮಸ್ಯೆಗಳಾಯಿತು, ಸೌಂಡ್ ಆಯಿತು, ಸುದ್ದಿ ಆಯಿತು. ಈಗ ಬಿಗ್ ಬಾಸ್ನ ಗೇಟ್ ಮಾತ್ರ ಓಪನ್ ಮಾಡಿದ್ದಾರೆ, ಇನ್ಯಾವುದ್ರ ಗೇಟನ್ನು ಓಪನ್ ಮಾಡಿಲ್ಲ. ಎರಡು ವರ್ಷಗಳಿಂದ ಈ ತಗಾದೆ ನಡೀತಾ ಇತ್ತು ಅನ್ನೋದನ್ನು ಕೂಡ ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿಯವರು ಹೇಳ್ತಾ ಇದ್ದಾರೆ. ನಾವು ಎರಡು ವರ್ಷದ ಹಿಂದೆನೇ ಅವ್ರಿಗೆ ನೋಟಿಸ್ ಕೊಟ್ಟಿದ್ವಿ, ಎರಡು ವರ್ಷದಿಂದನೂ ಈ ಥರ ಸಮಸ್ಯೆ ಇದೆ. ಅವ್ರು ಯಾವಾಗ ನೋಟಿಸ್ಗಳಿಗೆ ಉತ್ತರ ಕೊಡಲಿಲ್ಲ ಜಾಲಿವುಡ್ನವರು, ಯಾವಾಗ ಅದನ್ನು ನೆಗ್ಲೆಕ್ಟ್ ಮಾಡಿದ್ರು, ಆಗ ನಾವು ಈ ರೀತಿಯಾದಂಥ ಕೆಲಸವನ್ನು ಮಾಡಬೇಕಾಯ್ತು ಅನ್ನೋದನ್ನು ಹೇಳ್ತಾ ಇದ್ದಾರೆ. ಇದರಲ್ಲಿ ಯಾವುದೇ ರೀತಿಯಾದಂಥ ದುರುದ್ದೇಶ ಇಲ್ಲ, ಷಡ್ಯಂತ್ರ ಇಲ್ಲ, ಪಿತೂರಿ ಇಲ್ಲ, ಯಾರ್ದೋ ಒತ್ತಡ ಇಲ್ಲ, ನಮ್ಮ ಕೆಲಸವನ್ನು ನಾವು ಮಾಡಿದ್ದೀವಿ ಅನ್ನೋದನ್ನು ಹೇಳ್ತಾ ಇರೋದು. ಸೊ ಇದೀಗ ಫೈನಲಿ ಬಿಗ್ ಬಾಸ್ ಮನೆಯ ಬೀಗ ಓಪನ್ ಆಗಿದೆ. ಅದರ ದೃಶ್ಯವನ್ನು ನೀವು ಗಮನಿಸ್ತಾ ಇದ್ದೀರಾ. ಇದು ಮಧ್ಯರಾತ್ರಿ ಎರಡು ಮೂವತ್ತೆರಡರ ಸುಮಾರಿಗೆ ಈ ಒಂದು ಗೇಟ್ನ ಬೀಗ ಓಪನ್ ಆಗಿರೋದು. ಇನ್ನು ಜಾಲಿವುಡ್ನ ಸ್ಟುಡಿಯೋಸ್ನ ಗೇಟ್ ಸಿ ಮಾತ್ರ ಓಪನ್ ಆಗಿರೋದು. ಬಿಗ್ ಬಾಸ್ ಮನೆಗೆ ಸಂಪರ್ಕ ಕಲ್ಪಿಸುವಂತ ಜಾಲಿವುಡ್ನ gate C D C Yashwant V Gurukar ಸಮ್ಮುಖದಲ್ಲಿ ಗೇಟ್ ಓಪನ್ ಆಗಿದೆ. ಜಿಲ್ಲಾಧಿಕಾರಿಗೆ ಬೆಂಗಳೂರು ದಕ್ಷಿಣ ಎಸ್ ಪಿ ಶ್ರೀನಿವಾಸ್ ಗೌಡ ಸಾಥ್ ನೀಡಿದ್ದಾರೆ. ಜಾಲಿವುಡ್ ಸ್ಟುಡಿಯೋಸ್ನ ಮುಖ್ಯ ದ್ವಾರದ ಬೀಗ ಓಪನ್ ಆಗಿಲ್ಲ. ಜಾಲಿವುಡ್ ಸ್ಟುಡಿಯೋಸ್ನಲ್ಲಿ ಯಾವ ಚಟುವಟಿಕೆಗೂ ಅವಕಾಶ ಇಲ್ಲ. ಕೇವಲ ಬಿಗ್ ಬಾಸ್ ಮನೆಗೆ ಮಾತ್ರ ಅವಕಾಶವನ್ನು ಜಿಲ್ಲಾಡಳಿತ ನೀಡಿರೋದು. ನಾನು ಆಗ್ಲೇ ಹೇಳ್ತಾ ಇದ್ದೆ, ಬಿಗ್ ಬಾಸ್ನೇ ಕ್ಲೋಸ್ ಮಾಡ್ಬಿಟ್ರು, ಬಿಗ್ ಬಾಸ್ಗೆ ಬೀಗ ಹಾಕ್ಬಿಟ್ರು, ಯಾಕೆ ಬಿಗ್ ಬಾಸು ಬಿಗ್ ಬಾಸ್ನೇ ಟಾರ್ಗೆಟ್ ಮಾಡ್ಬಿಟ್ರು ಅಲ್ಲ, ಜಾಲಿವುಡ್ ಸ್ಟುಡಿಯೋಸ್ ಅನ್ನ ಅವ್ರು ಟಾರ್ಗೆಟ್ ಮಾಡಿದ್ರು. ಜಾಲಿವುಡ್ ಸ್ಟುಡಿಯೋಸ್ನಲ್ಲಿ ನಿಯಮ ಪಾಲನೆ ಮಾಡಿಲ್ಲ, ಕಾನೂನು ಬಾಹಿರವಾಗಿ ನಡ್ಕೊಳ್ತಾ ಇದ್ದಾರೆ ಅನ್ನುವಂಥ ನಿಟ್ಟಿನಲ್ಲಿ ಬೀಗ ಹಾಕಿದ್ದಿದ್ದು. ಈಗ ರಿಕ್ವೆಸ್ಟ್ ಎಲ್ಲ ಮಾಡಿದ ನಂತರ ಖುದ್ದಾಗಿ ಡಿ ಸಿ ಎಂ ಎ ಬೀಗ ತೆಗೀರಿ ಅಂತ ಹೇಳಿದ ಮೇಲೆ ಕೇವಲ ಬಿಗ್ ಬಾಸ್ ನಡೀತಾ ಇದ್ದಂಥ ಗೇಟ್ ಸಿ ಅದನ್ನು ಮಾತ್ರ ಓಪನ್ ಮಾಡಿದ್ದಾರೆ. ಇನ್ನುಳಿದಂತೆ ಜಾಲಿವುಡ್ ಏನಿತ್ತು ಅದನ್ನ ಅಲ್ಲಿ ಕ್ಲೋಸ್ ಮಾಡಿದ್ದಾರೆ. ನೀವು ಗಮನಿಸ್ತಾ ಇದ್ದೀರಲ್ಲ, ಇನ್ನು ಮೊದಲ ವಿಂಡೋದಲ್ಲಿ ಜಾಲಿವುಡ್ ಸ್ಟುಡಿಯೋಸ್ ಅಂಡ್ ಅಡ್ವೆಂಚರ್ಸ್ ಅಂತ ಇಲ್ಲಿ ಈ ಗೇಮ್ಸು ಇನ್ನೊಂದು ಮತ್ತೊಂದು ಎಲ್ಲ ನಡೀತಿತ್ತಲ್ಲ, ಅದೆಲ್ಲಾನು ಕ್ಲೋಸು, ಯಾವುದಕ್ಕೂ ಅಲೋ ಇಲ್ಲ ಅಲ್ಲಿ. ಕೇವಲ ಬಿಗ್ ಬಾಸ್ ನಡೀತಾ ಇದ್ದಂಥ ಆ ಗೇಟ್ ಸಿ ಏನಿದೆ ಅದನ್ನು ಮಾತ್ರ ಈಗ ಓಪನ್ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ, ಪರ್ಮಿಷನ್ ಕೊಟ್ಟಿದ್ದಾರೆ. ಕಾರಣ ಹೌದು, ಅಲ್ಲಿ ನೂರಾರು ಸಂಖ್ಯೆಯಲ್ಲಿ ಸಿಬ್ಬಂದಿ ಕೆಲಸ ಮಾಡ್ತಾ ಇದ್ರು, ಅದಕ್ಕೆ ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ ಮಾಡಿದ್ದಾರೆ. ಸಡನ್ನಾಗಿ ಹೀಗೆ ಕ್ಲೋಸ್ ಮಾಡಿಬಿಟ್ರೆ ಸಮಸ್ಯೆ ಆಗತ್ತೆ, ಅವ್ರಿಗೂ ಕೂಡ ಲಾಸ್ ಆಗತ್ತೆ. ಈ ಹಿನ್ನೆಲೆಯಲ್ಲಿ ಇದೀಗ ಗೇಟನ್ನು ಓಪನ್ ಮಾಡಿದ್ದಾರೆ. ಅದನ್ನು ಹೊರತುಪಡಿಸಿ ಈ ಜಾಲಿವುಡ್ನಲ್ಲಿ ಬೇರೆ ಇನ್ನೇನೆಲ್ಲ ಆಕ್ಟಿವಿಟೀಸ್ ನಡೀತಾ ಇತ್ತೋ ಅದು ಯಾವುದಕ್ಕೂ ಪರ್ಮಿಷನ್ ಇಲ್ಲ. ಇವರು ಕಾನೂನು ಹೋರಾಟ ಮಾಡ್ತಾರೋ ಅಥವಾ ಅದನ್ನು ಫೈನ್ ಕಟ್ಕೊಳ್ತಾರೋ, ಅದನ್ನು ತಿದ್ಕೊಳ್ತಾರೋ, ಶಿಕ್ಷೆ ಅನುಭವಿಸ್ತಾರೋ, ಅದೇನು ಮಾಡ್ತಾರೋ ಗೊತ್ತಿಲ್ಲ, ಅದನ್ನು ಅವ್ರು ಮುಂದುವರ್ಸ್ಕೊಂಡು ಹೋಗ್ಬೇಕಾಗತ್ತೆ. ಆದರೆ ಬಿಗ್ ಬಾಸ್ ನಡೀತಾ ಇತ್ತಲ್ಲ ಆ ಒಂದು ಜಾಗಕ್ಕೆ ಮಾತ್ರ ಓಕೆ ಫೈನ್ ಅಂತ ಪರ್ಮಿಷನ್ ಕೊಟ್ಟಿದ್ದಾರೆ. ಬಟ್ ಎಷ್ಟು ದಿನದ ಮಟ್ಟಿಗೆ ಅದು ಕೂಡ ಮುಖ್ಯ ಆಗತ್ತೆ. ಇನ್ಮೇಲೆ ಕಂಪ್ಲೀಟ್ ಆಗಿ ಬಿಗ್ ಬಾಸ್ ಸೀಸನ್ ಮುಗಿಯೋ ತನಕ, ಮೂರು ತಿಂಗಳು ಮುಗಿಯೋ ತನಕನೂ ಕೂಡ ಇದಕ್ಕೆ ಪರ್ಮಿಷನ್ ಸಿಗುತ್ತಾ, ಅಥವಾ ಈ ಟೆನ್ ಡೇಸಲ್ಲಿ ಸರಿ ಮಾಡಬೇಕು, ಫಿಫ್ಟೀನ್ ಡೇಸಲ್ಲಿ ಸರಿ ಮಾಡಬೇಕು, ಒಂದು ಒಂದು ತಿಂಗಳು ಅವಕಾಶ ಕೊಡ್ತೀವಿ, ಈ ಥರ ಏನಾದರೂ ಹೇಳಿದಾರೋ ಗೊತ್ತಿಲ್ಲ. ಇದ್ರ ಬಗ್ಗೆ ನಿಖರವಾದಂಥ ಮಾಹಿತಿ ಸಿಗಬೇಕಾಗತ್ತೆ. ಸದ್ಯಕ್ಕೆ ಓಪನ್ ಆಗಿದೆ ಅನ್ನೋದ್ರ ಬಗ್ಗೆ ಮಾತ್ರ ಮಾಹಿತಿ ಸಿಗ್ತಾ ಇದೆ. D C M D K Shivakumar ಅವರೇ ಖುದ್ದಾಗಿ ಓಪನ್ ಮಾಡಿಸಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಬಟ್ ಎಷ್ಟು ದಿನಗಳವರೆಗೂ ರಿಯಾಯಿತಿ ಸಿಕ್ಕಿದೆ ಬಿಗ್ ಬಾಸ್ಗೆ ಗೊತ್ತಿಲ್ಲ. ಅದಕ್ಕೆ ಸಂಬಂಧಪಟ್ಟಂತೆ ಏನು ಮಾತಾಡ್ಕೊಂಡಿದ್ದಾರೆ ಅಥವಾ ಏನು ಷರತ್ತು ಹಾಕಿದ್ದಾರೆ ಅದ್ರ ಬಗ್ಗೆ ಕೂಡ ಮಾಹಿತಿ ಅನ್ನೋದು ಸದ್ಯಕ್ಕಿಲ್ಲ. ಬಿಗ್ ಬಾಸ್ ಮನೆಗೆ ಎಲ್ಲ ಸ್ಪರ್ಧಿಗಳನ್ನ ಶಿಫ್ಟ್ ಮಾಡಿದ್ದಾರೆ. ಈಗಲ್ಟನ್ ರೆಸಾರ್ಟ್ನಿಂದ ಬಿಗ್ ಬಾಸ್ ಮನೆಗೆ ಶಿಫ್ಟ್ ಮಾಡಿದ್ದಾರೆ. ramanagara ತಾಲೂಕಿನ ಬಿಡದಿ ಬಳಿಯ ಈಗಲ್ಟನ್ ರೆಸಾರ್ಟ್ ಮುಂಜಾನೆ ನಾಲ್ಕು ಗಂಟೆ ಸುಮಾರಿಗೆ ಶಿಫ್ಟ್ ಆಗಿರುವಂತಹ ಸ್ಪರ್ಧಿಗಳು ಕಾರಿನ ಗಾಜಿಗೆ ಕಪ್ಪು ಪಟ್ಟಿಯನ್ನು ಸುತ್ತಿ ಸ್ಪರ್ಧಿಗಳನ್ನ ಕರೆತಂದಿದ್ದಾರೆ ಸಿಬ್ಬಂದಿ. ಯಾರಿಗೂ ಕಾಣದಂತೆ ಎಲ್ಲ ಸ್ಪರ್ಧಿಗಳನ್ನ ಕರ್ಕೊಂಡು ಬರಲಾಗಿದೆ. ಸೊ ಇದೀಗ ಬಿಗ್ ಬಾಸ್ ಮನೆಗೆ, ಬಿಗ್ ಬಾಸ್ ಸ್ಟುಡಿಯೋ ಏನಿತ್ತು ಅಲ್ಲಿಗೆ ಎಲ್ಲ ಸ್ಪರ್ಧಿಗಳನ್ನ ಸ್ಥಳಾಂತರ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಅವತ್ತು ರಾತ್ರೋರಾತ್ರಿ ಯಾವಾಗ ಬೀಗ ಜಡಿದ್ರೋ ಆವಾಗ ಆ ಸ್ಪರ್ಧಿಗಳನ್ನೆಲ್ಲ ಈಗಲ್ಟನ್ ರೆಸಾರ್ಟಿಗೆ ಶಿಫ್ಟ್ ಮಾಡಿದ್ರು. ಅಲ್ಲೂ ಕೂಡ ಅವ್ರ ಕೈಯಲ್ಲಿ ಮೊಬೈಲ್ ಕೊಟ್ಟಿರಲಿಲ್ಲ, ಯಾರನ್ನು ಕಾಂಟ್ಯಾಕ್ಟ್ ಮಾಡೋದಕ್ಕೆ ಅವಕಾಶ ಕೊಟ್ಟಿರಲಿಲ್ಲ, ಸಂಬಂಧಿಕರ ಜೊತೆಗೆ ಬಿಟ್ಟಿರಲಿಲ್ಲ, ಎಲ್ಲರನ್ನ ಸಪ್ರೇಟಾಗಿ ಕೂಡ ಹಾಕೋ ಕೆಲಸ ಮಾಡಲಾಗಿತ್ತು. ಇದೀಗ ಯಾವಾಗ ಪರ್ಮಿಷನ್ ಸಿಕ್ತೋ, ಪರ್ಮಿಷನ್ ಸಿಗ್ತಾ ಇದ್ದ ಹಾಗೆ ಎಲ್ಲರೂ ವಾಪಸ್ ಈ ಒಂದು ಸ್ಟುಡಿಯೋಗೆ ಶಿಫ್ಟ್ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಹಾಗಾಗಿ ಇವತ್ತಿನ ಸಂಜೆಯ ಎಪಿಸೋಡ್ ಪ್ರಸಾರ ಆಗತ್ತೆ ಅನ್ನೋದ್ರ ಬಗ್ಗೆಯೂ ಕೂಡ ಸುಳಿವು ಸಿಗ್ತಾ ಇದೆ. ಯಾಕಂದ್ರೆ ನಿನ್ನೆನೆ ಎಲ್ಲರೂ ಕನ್ಫ್ಯೂಷನ್ಸ್ ಆಗ್ಬಿಟ್ಟಿದ್ರು, ನಿನ್ನೆ ಎಲ್ಲರೂ ಆತಂಕಕ್ಕೊಳಗಾಗ್ಬಿಟ್ಟಿದ್ರು, ಅಯ್ಯೋ ಬಿಗ್ ಬಾಸ್ ಇವತ್ತು ಬರುತ್ತಾ ಬರಲ್ವಾ, ಇನ್ಮೇಲೆ ಪ್ರಸಾರ ಆಗುತ್ತಾ ಪ್ರಸಾರ ಆಗಲ್ವಾ ಅಂತ. ಹಾಗೂ ಹೀಗೂ ಎಷ್ಟು ರೆಕಾರ್ಡಿಂಗ್ ಆಗಿತ್ತೋ ಅಷ್ಟನ್ನು ಟೆಲಿಕಾಸ್ಟ್ ಮಾಡಿದ್ದಾರೆ. ಸೊ ಇವತ್ತು ಬೆಳಗ್ಗೆಯ ಜಾವ ನಾಲ್ಕು ಗಂಟೆಗೆ ಬಿಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸಂಜೆ ತನಕ ಏನಾಗುತ್ತೆ ಅದಷ್ಟನ್ನು ರೆಕಾರ್ಡ್ ಮಾಡ್ಕೊಳ್ತಾರೆ, ಅದಾದ್ಮೇಲೆ ಅದನ್ನು ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ಅವಕಾಶ ಸಿಗತ್ತೆ. ಡ್ಯೂರೇಷನ್ಸ್ ಹೇಗೆ ಫಾಲೋ ಅಪ್ ಮಾಡ್ಕೊಳ್ತಾರೆ, ಒತ್ತಡ ಸಹಜವಾಗಿ ಟೀಮ್ಗಿದ್ದೇ ಇರುತ್ತೆ. ಇಮಿಡಿಯೇಟಾಗಿ ಇಮಿಡಿಯೇಟಾಗೆಲ್ಲ ರೆಕಾರ್ಡಿಂಗ್ ಆಗಬೇಕು, ಇಮಿಡಿಯೇಟಾಗಿ ಎಲ್ಲ ಟಾಸ್ಕ್ಗಳನ್ನ ಕೊಡಬೇಕು. ಸ್ಪರ್ಧಿಗಳು ಮೊದಲೇ ವಿಚಲಿತರಾಗಿದ್ದಾರೆ. ಒಂದ್ಸತಿ ರೆಸಾರ್ಟಿಗೆ ಕರ್ಕೊಂಡು ಹೋಗ್ತಾರೆ, ಒಂದ್ಸತಿ ಕೂಡ ಹಾಕ್ತಾರೆ, ಒಂದ್ಸತಿ ವಾಪಸ್ ಕರ್ಕೊಬರ್ತಾರೆ ಅಂತ. ಬಟ್ ಏನು ಮಾಡ್ಲಿಕ್ಕೆ ಆಗೋದಿಲ್ಲ, ಬಿಗ್ ಬಾಸ್ನಲ್ಲಿ ಇರಬೇಕು ಅಂದರೆ ಬಿಗ್ ಬಾಸ್ ಹೇಳಿದ್ನ ಮಾಡಬೇಕಾಗತ್ತೆ. ಹಾಗಾಗಿ ಈಗ ನಾಲ್ಕು ಗಂಟೆಗೆ ಆಲ್ರೆಡಿ ಬಿಟ್ಟಿದ್ದಾರೆ ಅಲ್ಲ ಬಿಗ್ ಬಾಸ್ ಸ್ಟುಡಿಯೋದೊಳಗಡೆ. ಅಲ್ಲಿ ಏನೇನು ಟಾಸ್ಕು, ಏನೇನು ನಾರ್ಮಲ್ ಡೇಸ್ ಇರುತ್ತೋ ಅದನ್ನು ಮುಗಿಸ್ಕೊಳ್ತಾರೆ. ಸಂಜೆ ಇವತ್ತಿನ ಎಪಿಸೋಡ್ ಪ್ರಸಾರ ಆಗತ್ತೆ. ಇವತ್ತಿನ ಸಂಜೆ ಬಿಗ್ ಬಾಸ್ ಪ್ರಸಾರ ಆಗತ್ತೆ. ಬಟ್ ಇದನ್ನು ಹೆಂಗೆ ಇವರು ತಯಾರಿ ಮಾಡ್ಕೊಂಡಿದ್ದಾರೆ, ಯಾವ ಥರ ಏನು ಎತ್ತ ಅನ್ನೋದ್ರ ಬಗ್ಗೆ ಆ ಟೀಮ್ಗೆ ಮಾತ್ರ ಗೊತ್ತಿರುತ್ತೆ. ಯಾಕಂದರೆ ನಿನ್ನೆನೇ ಪ್ರಸಾರ ಆಗಿತ್ತು ಬಿಗ್ ಬಾಸ್ ಅಂದಮೇಲೆ ಇವತ್ತು ಸಹಜವಾಗೇ ಪ್ರಸಾರ ಆಗತ್ತೆ. ಬಟ್ ನಲ್ಲಿ ಬಟ್ ಒಂದು ವಿಷಯ ಏನು ಅಂತ ಅಂದರೆ ಸ್ಪರ್ಧಿಗಳು ಕೂಡ ಕನ್ಫ್ಯೂಷನ್ಸ್ ಆಗಿದ್ರು. ಎಲ್ಲ ಬಂದು ಹೊರಗಡೆ ಹೋಗಿ ಹೊರಗಡೆ ಹೋಗಿ ಅಂದಾಗ ಯಾಕೆ ಹೋಗಬೇಕು, ಏನಾಯಿತು, ಏನು ಎತ್ತ ಯಾವುದೂ ಅವ್ರಿಗೆ ಅರ್ಥ ಆಗಿಲ್ಲ. ಸೊ ಎಲ್ಲರನ್ನೂ ಕರ್ಕೊಂಡೋದ್ರು ರೆಸಾರ್ಟಲ್ಲಿ ಬಿಟ್ಟರು. ಅಲ್ಲೂ ಅದೇನು ಕ್ಲಾರಿಟಿಯಿಂದ ಹೇಳಿರ್ತಾರೋ ಹೇಳಿರಲ್ವೋ ಗೊತ್ತಿಲ್ಲ. ಬೆಳಗ್ಗೆ ಎಲ್ಲರೂ ವಾಪಸ್ ಕರ್ಕೊಂಡು ಬಂದಿದ್ದಾರೆ. ಯಾರ ಮುಖನೂ ಕಾಣಬಾರ್ದು, ಯಾರು ಗೊತ್ತಾಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಫುಲ್ ಕವರ್ಡ್ ಮಾಡಿ ಕರ್ಕೊಂಡು ಬಂದು ಬಿಟ್ಟಿದ್ದಾರೆ. ಸೊ ಹಾಗಾಗಿ ಸ್ಪರ್ಧಿಗಳಿಗೆ ಒಂದು ರೀತಿಯಾದಂಥ ಟೆನ್ಷನ್ಸ್ ಇದ್ದೇ ಇರುತ್ತೆ, ಏನಾಯ್ತಪ್ಪ, ಏನು ಕತೆನಪ್ಪ ಅಂತ. ಮತ್ತು ಸ್ಪರ್ಧಿಗಳ ಕುಟುಂಬಸ್ಥರಿಗೆ, ಆಪ್ತರಿಗೂ ಅವ್ರಿಗೂ ಕೂಡ ಒಂದು ಟೆನ್ಷನ್ ಇರುತ್ತೆ. ಅಯ್ಯೋ ಈಗ ತಾನೇ ಹೋಗಿದ್ರು, ಬಿಗ್ ಬಾಸ್ ಗೆಲ್ಲಬೇಕು ಅಂತ ಹೋಗಿದ್ರು, ಬಿಗ್ ಬಾಸಲ್ಲಿ ಗೆದ್ದೇ ಗೆಲ್ತಾರೆ ಅನ್ನೋ ನಂಬಿಕೆ ಇತ್ತು, ಚೆನ್ನಾಗಿ ಆಟ ಆಡ್ತಿದ್ರು, ಚೆನ್ನಾಗಿ ಆಟ ಆಡ್ತಾರೆ ಅಂತ ಅಂದ್ಕೊಂಡಿದ್ವಿ, ಹೀಗಾಗೋಯ್ತಲ್ಲ ಏನು ಮಾಡೋದು ಅಂತ ಅವ್ರಿಗೊಂದಷ್ಟು ಜನಕ್ಕೆ ಟೆನ್ಷನ್ಸ್ ಅಂತೂ ಇದ್ದೇ ಇರುತ್ತೆ. ಸದ್ಯ ಬಿಗ್ ಬಾಸ್ಗೆ ಈಗ ಎದುರಾಗಿದ್ದಂಥ ಸಂಕಷ್ಟಗಳು ತಾತ್ಕಾಲಿಕವಾಗಿ ನಿರಾಳವಾಗ್ತಾ ಇದೆ. ಮುಂದೆ ಏನಾಗುತ್ತೆ, ಮುಂದಿನ ದಾರಿ ಏನು, ಬಿಗ್ ಬಾಸ್ ಯಾವ ರೀತಿಯಾಗಿ ಕಾನೂನು ಹೋರಾಟವನ್ನು ಮಾಡುತ್ತೆ, ಏನು ಎತ್ತ, ಇದೆಲ್ಲದ್ರ ಬಗ್ಗೆ ಮಾಹಿತಿ ಸಿಗಬೇಕಾಗಿದೆ. ಜಾಲಿವುಡ್ ಸ್ಟುಡಿಯೋಸ್ನ ಗೇಟ್ ಸಿ ಮಾತ್ರ open. D C M D K she ಆದೇಶದ ಮೇರೆಗೆ ಗೇಟ್ ಓಪನ್ ಮಾಡಲಾಗಿದೆ. ಬಿಗ್ ಬಾಸ್ ಶೋನ ಕೆಲಸಗಳಿಗೆ ಗೇಟ್ ಓಪನ್ ಮಾಡಿಸಿದ್ದೇವೆ. ಬೆಂಗಳೂರು ದಕ್ಷಿಣ ಡಿಸಿ ಯಶವಂತ್ ವಿ ಗುರುಕರ್ ಇದಕ್ಕೆ ಸಂಬಂಧಪಟ್ಟಂತೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಖುದ್ದಾಗಿ ಡಿ ಸಿ ಅವರ ಮಾತಾಡಿದ್ದಾರೆ. ಇದು D C M D K she ಆದೇಶದ ಮೇರೆಗೆ ನಾವು ಗೇಟನ್ನು ಓಪನ್ ಮಾಡಿದ್ದೀವಿ ಅನ್ನೋದನ್ನ ಈ ಮುಖಾಂತರವಾಗಿ ಅವ್ರು ಹೇಳ್ಕೊಳ್ತಾ ಇದ್ದಾರೆ. ಯಾಕೆ ಓಪನ್ ಮಾಡಿದ್ದಾರೆ ಅಂತ ಅಂದರೆ ಬಿಗ್ ಬಾಸ್ನ ಕೆಲಸಗಳಿಗೆ ಅದೇ ಅವರು ಲಾಸ್ ಆಗುತ್ತೆ, ನಾವು ತುಂಬ ಇನ್ವೆಸ್ಟ್ ಮಾಡಿದ್ದೀವಿ, ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗುತ್ತೆ, ಒಂದಷ್ಟು ಜನ ಕೆಲಸಗಾರರು ಇದ್ದರು, ಅವ್ರುಗಳಿಗೂ ಕೂಡ ಹಿನ್ನಡೆ ಆಗುತ್ತೆ, ಹೀಗೆ ಮಾಡಿದ್ರೆ ಹೇಗೆ, ಇದನ್ನೆಲ್ಲ ಡಿ ಕೆ ಶಿವಕುಮಾರ್ ಅವರ ಗಮನಕ್ಕೂ ತರಲಾಗಿತ್ತು, ಮನವರಿಕೆ ಮಾಡಲಾಗಿತ್ತು. ಅದಾದಮೇಲೆ ಖುದ್ದಾಗಿ ಡಿ ಸಿ ಎಮ್ ಎ ಅದೇನ್ರಿ ಅದೇನು ಗೇಟ್ ತೆಗೀರಿ, ಯಾಕ್ರಿ ಇಷ್ಟು ಅರ್ಜೆಂಟ್ ಮಾಡಿದ್ರಿ ಅಂತೇನೋ ಪ್ರಶ್ನೆಯನ್ನು ಮಾಡಿದ್ದಾರೆ. ಯಾಕಂದರೆ ಡಿ ಕೆ ಶಿವಕುಮಾರ್ ಅವರು ಅದನ್ನು ಹೇಳ್ತಾ ಇದ್ರು, ನನಗೆ ವಿಷಯ ಗೊತ್ತಾಗ್ತಿದ್ದಂಗೆ ನಾನೇ ಡಿ ಸಿಗೂ ಎಸ್ ಪಿಗೂ ಕರೆ ಮಾಡಿ ಕೇಳಿದ್ದೀನಿ, ಅದೇನು ಅವಕಾಶ ಮಾಡಿಕೊಡ್ರಿ ಅಂತ ಹೇಳಿದ್ದೀನಿ ಅಂತೆಲ್ಲ ಹೇಳ್ತಾ ಇದ್ರು. ಇದೀಗ ಡಿ ಸಿ ಅವರು ಕೂಡ ಅದನ್ನೇ ಹೇಳಿದ್ದಾರೆ, ಡಿ ಕೆ ಶಿವಕುಮಾರ್ ಅವರ ಆದೇಶದ ಮೇರೆಗೆ ಉಪಮುಖ್ಯಮಂತ್ರಿಗಳು, ಸೊ ಹಾಗಾಗಿ ಅವರ ಆದೇಶದ ಮೇರೆಗೆ ನಾವು ಬಾಗಿಲನ್ನು ಓಪನ್ ಮಾಡಿಸಿದ್ದೀವಿ ಅಂತ ಹೇಳಿದ್ದಾರೆ. ಡಿ ಸಿ ಅವರು ಕೂಡ ಇಲ್ಲಿ ಒಂದು ಕ್ಲಾರಿಟಿ ಅನ್ನೋದು ಕೊಟ್ಟಿಲ್ಲ, ಎಷ್ಟು ದಿನದ ಮಟ್ಟಿಗೆ ಇವ್ರಿಗೆ ಗಡುವು ಕೊಟ್ಟಿದ್ದಾರೆ, ಎಷ್ಟು ದಿನದ ಮಟ್ಟಿಗೆ ಈ ಗೇಟ್ ಓಪನಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ, ಅಥವಾ ಇಡೀ ಸೀಸನ್ ಮುಗಿಯೋವರೆಗೂ ಆ ಪರ್ಟಿಕ್ಯುಲರ್ ಪ್ಲೇಸಸ್ನ ಮಾತ್ರ ಓಪನ್ ಇಟ್ಟಿರ್ತಾರಾ ಅಥವಾ ಹತ್ತು ದಿನ ಹದಿನೈದು ದಿನ ಅಂತ ಅವಕಾಶ ಕೊಟ್ಟಿದ್ದಾರಾ ಏನು ಎತ್ತ, ಇದ್ರ ಬಗ್ಗೆ ಕ್ಲಾರಿಟಿ ಇಲ್ಲ. ಆದರೆ ಡಿ ಕೆ ಶಿವಕುಮಾರ್ ಅವ್ರ ಮೇಲೆ ಎಲ್ಲರೂ ಬೊಟ್ಟು ಮಾಡಿ ತೋರಿಸ್ತಾ ಇದ್ರು, ಡಿ ಕೆ ಶಿವಕುಮಾರ್ ಅವರಿಂದನೇ ಹೀಗಾಯಿತು, ಡಿ ಕೆ ಶಿವಕುಮಾರ್ ಅವರೇ ಇದನ್ನು ಆದೇಶಿಸಿದ್ದು, ಡಿ ಕೆ ಶಿವಕುಮಾರ್ ಅವರೇ ಇದನ್ನು ಮಾಡಿಸಿದ್ದು ಅಂತ. ಅದಕ್ಕೆ ನಾನಲ್ಲ ಅನ್ನೋದನ್ನು ಡಿ ಸಿ ಎಂ ಹೇಳಿದ್ರು ಕೂಡ ಕೆಲವರು ನಂಬೋ ಪರಿಸ್ಥಿತಿ ಇರಲಿಲ್ಲ. ಈಗ ಖುದ್ದಾಗಿ ಅವರೇ ಗೇಟ್ ಓಪನ್ ಮಾಡಿಸಿರೋ.